ನಮಸ್ಕಾರ. ನನ್ನ ನೆಚ್ಚಿನ ತತ್ವಪದಕಾರ ಕಡಕೋಳ ಮಡಿವಾಳಪ್ಪ ಈತನ ತಾಯಿ ರಚನೆ ಮಾಡಿರುವ ತತ್ವಪದವನ್ನು ಇವತ್ತು ತಿಳ್ಕೊಳ್ಳೋಣ. ಮೊದಲು ತತ್ವಪದ ಓದ್ತೀನಿ, ತದನಂತರ ಹಿನ್ನೆಲೆಯನ್ನು ಮಾತಾಡ್ತಾ ಅದರ ವಿವರಣೆಗೆ ಹೋಗೋಣ. ಜಾರತನವ ಮಾಡಿದ ನಮ್ಮ ಜಂಗಮನೊಡಗೂಡಿ ಹಾದಿ ತಿಳಿಯದೆ ಗಾದಿಯ ನಾಡುವರು ವಾದ ತರ್ಕವ ನೀಡಿ, ಪೂರ್ವದ ಹಾದಿ ಕಡಿದಾನ ಪುನರಪಿ ಬೋಧ ಹೇಳಿದನ, ಮನಸ್ಸಿಗೆ ಮೈಲಿಗೆ ಬಿಡಿಸಿದನ, ಕನಸಿನ ಎಚ್ಚರ ಮರೆಸಿದನ, ಮೆಚ್ಚ ಮಾಡಿ ಹುಚ್ಚ ಹಿಡಿಸಿದನ ಸತ್ಯ ಸದ್ಗುರು ವಿರೂಪಾಕ್ಷನ, ಜಾರತನದಿ ಜಾಣನಗ ಕಾಡಿದನ, ಜಾತಿಯ ಭೇದವ ಹೇಳಿದನ, ಜನ್ಮರಹಿತ ಅವ ಜಗಪಾಲನ, ಸುಜ್ಞಾನ ಸುಜಾತ ಸುಶೀಲನ, ಐಕ್ಯದೊಳನುಭವ ತಿಳಿಸಿದನ, ಜ್ಞಾನಾತ್ಮದೊಳಗ ಅಡಕಾದನ, ಅಂಗಲಿಂಗದ ಸಂಗ ಬಿಡಿಸಿದನ, ನಿಸ್ಸಂಗ ನಿರಾಳ ಮಾಡಿದನ, ಶಿವಲಿಂಗ ಶಂಭೋ ರಸಿಕನ, ಎನ್ನಂಗದೊಳಗೆ ಅಡಗಿ ಬಯಲಾದನ, ಗುರು ಬಿದನೂರ ವಿರೂಪಾಕ್ಷನ, ಆತನ ಉದರದಿ ಮಡಿವಾಳ ಜನಿಸಿದನ. ಇದು ಕಡಕೋಳ ಮಡಿವಾಳಪ್ಪನ ತಾಯಿ ಬಿದನೂರು ಗಂಗಮ್ಮ ಅಂತ. ಈಕೆ ಈ ತತ್ವಪದವನ್ನ ರಚನೆ ಮಾಡ್ತಾಳೆ. ಬಿದನೂರನ್ನು ಅಫಜಲ್ಪುರದಲ್ಲಿರುವಂತಹ ಬಿದನೂರು, ಅಲ್ಲಿ ಆಕೆ ಇರ್ತಾಳೆ. ಬ ಚಿಕ್ಕ ವಯಸ್ಸು ವಯಸ್ಸಲ್ಲೇ ವಿಧವೆ ಆಗ್ತಾಳೆ. ತದನಂತರ ವಿರೂಪಾಕ್ಷ ಅನ್ನೋ ಸ್ವಾಮಿಗಳ ಹತ್ರ ಒಂದು ಮಠದಲ್ಲಿ ಸೇವೆ ಮಾಡಿಕೊಂಡಿದ್ದಾಗ ಅವರ ಜೊತೆಗೆ ಸಂಭೋಗದಲ್ಲಿ ಕಡಕೋಳ ಮಡಿವಾಳಪ್ಪ ಹುಟ್ಟುತ್ತಾನೆ. ಆಗ ಹಲವಾರು ಸಾಮಾಜಿಕವಾಗಿ ಸಾಮಾನ್ಯವಾಗಿ ಆಗಿನ ಕಾಲದಲ್ಲಿ ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸ್ಬೇಕು ಎದುರು ಎದುರಾಗುತ್ತೋ ಆ ರೀತಿ ಆ ಸಮಸ್ಯೆಗಳೆಲ್ಲ ಮತ್ತು ಅವಮಾನಗಳನ್ನು ಎದುರಿಸ್ತಾ ಎದುರಿಸ್ತಾ ಬೆಳೆದಂಥವಳು ಬಿದನೂರು ಗಂಗಮ್ಮ. ಈಕೆ ತದನಂತರ ಮಗ ಮುಂದೆ ಅಧ್ಯಾತ್ಮ ಲೋಕದಲ್ಲೇ ಬೆಳೀತಾನೆ, ಕಡಕೋಳ ಮಡಿವಾಳಪ್ಪನೇ ಆಗ್ತಾನೆ. ತದನಂತರ ಎಲ್ಲರಿಗೂ ಸತ್ಯವನ್ನ, ಪ್ರೇಮವನ್ನ, ಗುರುಮಾರ್ಗವನ್ನು ತೋರಿಸ್ತಾ ಸಮಾಜವನ್ನು ಉದ್ಧಾರ ಮಾಡ್ತಾನೆ ಕಡಕೋಳ ಮಡಿವಾಳಪ್ಪ. ಈತನ ತತ್ವಪದಗಳು ತುಂಬ ಅದ್ಭುತವಾಗಿದೆ. ಮುಂದಿನ ಸಂಚಿಕೆಗಳಲ್ಲಿ ಅದನ್ನು ಮಾತಾಡೋಣ. ಈಗ ತಾಯಿಯ ಕೃತಿ ಇದು ಮೇಲ್ನೋಟಕ್ಕೆ ನೋಡಿದಾಗ ತತ್ವಪದದಲ್ಲಿ ಹೇಳ್ಕೊತಾಳೆ, ಹೀಗೆ ನಾನು ಒಬ್ಬ ಸು ಸನ್ಯಾಸಿ ನಡುಗೂಡಿ ಹಾದರನ ಮಾಡಿ ನಾನು ಅಲ್ಲಿಂದ ಹುಟ್ಟಿದ್ದು ಕಡಕೋಳ ಮಡಿವಾಳಪ್ಪ ಅನ್ನೋದನ್ನ ತನ್ನ ಜೀವನದ ನಡೆದ ಘಟನೆಯನ್ನು ಹೇಳ್ತಾಳೆ. ಅದರ ಜೊತೆಗೆ ಶಿಷ್ಯೆಯಾಗಿ ಗುರುವಿನ ಜೊತೆ ಅಧ್ಯಾತ್ಮದಲ್ಲಿ ಒಂದಾದಾಗ, ಅವನಿಗೆ ಶರಣಾದಾಗ ಅಲ್ಲಿ ನಡೆದಂಥ ಒಂದು ಆಧ್ಯಾತ್ಮಿಕವಾದಂತಹ ಒಂದು ಘಟನೆ ಏನಿದೆ ಅದನ್ನು ವಿವರಿಸ್ತಾ ಇದ್ದಾಳೆ. ಅದು ಹೀಗಿದೆ. ಜಾರತನವನ ಮಾಡಿದ ನಮ್ಮ ಜಂಗಮನೊಡಗೂಡಿ ಹಾದಿ ತಿಳಿಯದೆ ಗಾದಿಯ ನಾಡುವರು ವಾದ ತರ್ಕವ ನೀಡಿ. ನಿಮಗದು ಹಾದರ ಅನ್ಸುತ್ತೆ, ನೋಡೋರ್ಗದು ಹಾದರ ಅನ್ಸುತ್ತೆ, ಅನೈತಿಕ ಅನ್ಸುತ್ತೆ. ಆದರೆ ಇಲ್ಲಿ ಅನೈತಿಕವಲ್ಲ, ಯಾಕೆಂದ್ರೆ ಒಳಾರ್ಥ ನಿಮಗೆ ತಿಳಿದಿಲ್ಲ ಅಂತ ಇಲ್ಲಿ ಗಂಗಮ್ಮ ಹೇಳ್ತಾಳೆ. ಒಳಾರ್ಥವನ್ನ ತಿಳಿದಿಲ್ಲ, ಗುರು ಶಿಷ್ಯರ ನಡುವೆ ಏನ್ ನಡೀತಿದೆ ನಿಮಗೆ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ಇದನ್ನು ನೀವು ತಪ್ಪು ಅಂತ ಜರಿತೀರಾ, ಅನುಮಾನದಿಂದ ನೋಡ್ತೀರಾ, ನನಗೆ ಹೀಯಾಳಿಸ್ತೀರಾ. ಪೂರ್ವದ ಹಾದಿ ಕಡಿದಾನ ಪುನರಪಿ ಬೋಧ ಹೇಳಿದನ. ಹಳೆದನ್ನೆಲ್ಲ ಕಳಚ್ಕೊಳ್ತೀವಿ, ಅದಕ್ಕೆ ದ್ವಿಜ ಅಂತ ಹೇಳ್ತಾರೆ. ಎರಡು ಸಲ ಹುಟ್ಟಬೇಕು ನಾವು. ಅಲ್ಲಿ ಉಪನಯನ ಮಾಡ್ತಾರೆ, ಮನ್ ಬ್ರಹ್ಮೋಪದೇಶ ಮಾಡ್ತಾರೆ, ಮತ್ತು ಹಲವಾರು ಇಲ್ಲಿ ದೀಕ್ಷೆ ಕೊಟ್ಟಾಗ ಹೊಸ ಹೆಸರನ್ನು ಕೊಡ್ತಾರೆ. ಅಂದರೆ ಇದು ಮತ್ತೆ ಅದು ನಾವು ಹುಟ್ಟಿದ ಒಂದು ಸಂಸ್ಕಾರದಲ್ಲಿ ಒಂದು ಜಾತಿ ಪಂಥ ಇಂಥ ಸಂಸ್ ಒಂದು ಪರಿಸರದಲ್ಲಿ ಬೆಳೆದಿರ್ತೀವಿ, ಅದನ್ನೇ ನಾವು ಅಂದ್ಕೊಂಡಿರ್ತೀವಿ. ಅದರಿಂದ ಹೊರಗೆ ಬಂದು ಇಲ್ಲಿಂದ ನಾನು ಝೀರೋಯಿಂದ ಶುರು ಮಾಡ್ತೀನಿ, ಅನ್ಲರ್ನ್ ಮಾಡ್ತೀನಿ, ಹೊಸದಾಗಿ ನಾನು ಇದು ಮಾಡೋದ್ರಿಂದ ನನಗೆ ದ್ವಿಜ, ಮತ್ತೊಮ್ಮೆ ಹುಟ್ಟಬೇಕು, ನಾನು ಮತ್ತೊಮ್ಮೆ ಹುಟ್ಟಬೇಕು, ಹೊಸದಾಗಿ ಎಲ್ಲವನ್ನೂ ಶುರು ಮಾಡಬೇಕು, ಮತ್ತೆ ಹೊಸದಾಗಿ ಎಲ್ಲವನ್ನೂ ಶುರು ಮಾಡೋದು ದ್ವಿಜ. ಹಾಗೆ ಪೂರ್ವದ ಹಾದಿ ಕಡತನ, ನನ್ನ ಹಳೆದೆಲ್ಲ ಬಿಡಬೇಕು ನಾನು, ಜಾತಿ ಕುಲ ಧರ್ಮ ಮತ ಇವೆಲ್ಲವನ್ನು ಬಿಡಬೇಕು, ಹಳೆದನ್ನೆಲ್ಲ ಪಾಸ್ಟ್ ಬಿಟ್ಟು ಮುಂದಕ್ಕೆ ಬರಬೇಕು ಫ್ರೆಶ್ ಆಗಿ. Unburden yourself, unlearn yourself. ಪೂರ್ವದಿ ಹಾದಿ ಕಡೆದನ ಪುನರಪಿ ಬೋಧ ಮಾಡಿದಾನ, ಮತ್ತೊಮ್ಮೆ ಇನ್ನೊಂದು ಸಾರಿ ಅವನು ಬೋಧನೆ ಮಾಡಿದಾನೆ. ಗುರುಮಂತ್ರವನ್ನು ಕೊಟ್ಟು, ದೀಕ್ಷಾ ಮಂತ್ರವನ್ನು ಕೊಟ್ಟು, ಗುರು ಮಾರ್ಗವನ್ನು ಕೊಟ್ಟು ಪುನರಪಿ ಬೋಧ ಮಾಡಿದಾನ. ಮತ್ತೆ ಮತ್ತೆ ಹೇಗೆ ಹುಟ್ಟು ಬರ್ತೀವಿ, ಈ ಹುಟ್ಟು ಯಾವ ರೀತಿ ಹುಟ್ಟು ಬರ್ತಾ ಇದೀವಿ, ಇದಕ್ಕೆ ಮೂಲ ಏನು ಅದನ್ನು ತಿಳಿಸ್ಕೊಡ್ತಾ ಇದ್ದಾನೆ. ಪುನರಪಿ ಪುನರಪಿ ಜನನಂ ಪುನರಪಿ ಮರಣಂ, ಮತ್ತೆ ಮತ್ತೆ ಹುಟ್ಟಿ ಬರ್ತಾ ಇದೀವಿ, ಮತ್ತೆ ಮತ್ತೆ ಸಾಯ್ತೀವಿ, ಇದನ್ನು ಬೋಧನೆ ಮಾಡ್ತಾ ಇದ್ದಾನೆ. ಮತ್ತೆ ಇದರಿಂದ ಪಾರಾಗೋದು ಹೇಗೆ ಅಂತ ಬೋಧನೆ ಮಾಡ್ತಾ ಇದ್ದಾನೆ. ಪುನರಪಿ ಬೋಧನ ಹೇಳಿದನ, ಮನಸ್ಸಿನ ಮೈಲಿಗೆ ಬಿಡಿಸಿದನ. ನನ್ನ ಮನಸ್ಸಲ್ಲಿರುವಂತಹ ಅರಿಷಡ್ ವರ್ಗಗಳು, ಕಾಮ ಕ್ರೋಧ ಇವೆಲ್ಲ ಏನಿದೆ ಆ ಮಲಿನವನ್ನ ಅವನು ಸರಿ ಮಾಡ್ದ. ನಾವು ಹೇಗೆ putana ಕತೆ ಬಗ್ಗೆ ಮಾತಾಡ್ಬೇಕಾದ್ರೆ ಅವನು ಎದೆಯಿಂದ ವಿಷವನ್ನು ತೆಗೆದನು, ಕಲ್ಮಶವಾಗಿ ಇಟ್ಕೊಂಡಿರ್ತೀವಿ, ವಿಷವನ್ನು ತುಂಬಿಸ್ಕೊಂಡಿರ್ತೀವಿ, ಅದನ್ನು ಭಗವಂತ ಹೀರಿ ಬಿಸಾಕಿದ್ದಾನೆ putana ಕಥೆಯಲ್ಲಿ. ಹಾಗೆ ಇಲ್ಲಿ ತನ್ನ ಮನಸ್ಸಲ್ಲಿರೋ ಕಲ್ಮಶಗಳನ್ನೆಲ್ಲ ತೆಗೆದು ಹಾಕಿದ್ದಾನೆ ಗುರು. ಕನ್ ಮನಸ್ಸಿನ ಮೈಲಿಗೆ ಬಿಡಿಸಿದನ, ಕನಸಿನ ಎಚ್ಚರ ಮರೆಸಿದನ. ಇಲ್ಲಿ ನಾವೇನು ಸ್ಥಿತಿಗಳು ಹೇಳ್ತೀವಿ, ನಾವು ನಿದ್ದೆ, ಕನಸು, ಅಲ್ಲಿ ಮತ್ತೆ ಸುಷುಪ್ತಿ, ತುರಿಯ ಅಂತೆಲ್ಲ ಹೇಗೆ ಹೇಳ್ತೀವಿ. ಕನಸಿನ ಎಚ್ಚರ ಮರೆಸಿದನ, ಈ ಒಂದು ಸ್ಥಿತಿಗಳೇನಿದೆ, ನಿದ್ದೆ ಎಚ್ಚರ ಅನ್ನೋ ಸ್ಥಿತಿಗಳೇನಿದೆ ಅದೆರಡನ್ನು ದೂರ ಮಾಡಿದ ನನಗೆ. ಯಾಕೆಂದ್ರೆ ಇವೆಲ್ಲ ನನ್ನ ಮೇಲೆ ಹೇರಲ್ಪಟ್ಟಿದೆ. ನಿದ್ದೆ ಮತ್ತೆ ಕನಸು ಕಾಣುವಂಥ ಸ್ಥಿತಿ ಇವೆಲ್ಲ ನಮ್ಮ ಮೇಲೆ ಹೇರ ಹೇರಲ್ಪಟ್ಟಿದೆ. ಆದರೆ ಒಳಗಡೆ ಮೂಲತಃ ಚಿತ್ತಕ್ಕೆ ಆ ಅವಸ್ಥೆಗಳೇ ಇಲ್ಲ. ದೇಹ ದೇಹಕ್ಕೆ ಮತ್ತೆ ಮನಸ್ಸು ಮತ್ತು ಬುದ್ಧಿಗಷ್ಟೇ ಹೊರತು ಆತ್ಮಕ್ಕೆ ಆ ಸ್ಥಿತಿಗಳಿಲ್ಲ. ಅದು ಯಾವತ್ತೂ ಜಾಗೃತವಾಗಿ ಇರುತ್ತೆ. ಅದಕ್ಕೆ ಅದು ಚಿತ್ತ, it is full of awareness. ನಮಗದು ಗೊತ್ತಿಲ್ಲ, ಅದರ ಅರಿವಿಲ್ದ್ರಿಂದ ಓ ನಾನು ನಿದ್ದೆ ಮಾಡ್ತೀನಿ, ನಾನು ಮಲಗಿದ್ದೀನಿ ಅನ್ಕೋತೀವಿ, ನಾವು ಕನಸು ಕಾಣ್ತಿದ್ದೀವಿ ಅನ್ಕೋತೀವಿ. ಕನಸಿನ ಎಚ್ಚರ ಕನಸಿನ ಎಚ್ಚರ ಮರೆಸಿದನ, ಅದನ್ನು ಬಿಡಿಸ್ದ, ಅದರ ಹೊರತಾಗಿದೆಯಪ್ಪ ನೀನು, ಇನ್ನೊಂದು ಸ್ಥಿತಿ ಇದೆ ನಿನಗೆ. ಆ ಸ್ಥಿತಿಯಲ್ಲಿ ಕನಸು ಮತ್ತು ನಿದ್ದೆ ಎಚ್ಚರ ಅನ್ನೋದೆಲ್ಲ ಇಲ್ಲವೇ ಇಲ್ಲ, ಸದಾ ಎಚ್ಚರವೇ. ಅದಕ್ಕೆ krishna ಹೇಳ್ತಾನೆ, ಯಾರು ನಿಜವಾದ ಸನ್ಯಾಸಿ ಕಂಡ್ಕೊಳ್ಳೋನು ಯಾನು ಅಂತ ಅರ್ಜುನ ಕೇಳಿದಾಗ, ಯಾರು ಎಲ್ಲರೂ ಮಲಗಿದ್ದಾಗ ಯಾರು ಎಚ್ಚರವಾಗಿರ್ತಾನೋ ಅವನು ನಿಜವಾದ ಸನ್ಯಾಸಿ, ಸಂತ, ಸತ್ಯವನ್ನು ಕಂಡುಕೊಂಡವನು ಅಂತ ಅರ್ಜುನಂಗೆ krishna ಹೇಳ್ತಾನೆ. ಎಲ್ಲರೂ ಮಲಗಿದ್ದಾಗ ಅಂದರೆ ಒಂದು ರೀತಿಯಲ್ಲಿ ಎಲ್ಲರೂ ನಿದ್ದೆ ಮಾಡ್ತಿದ್ದಾಗ ತಾನು ನಿದ್ದೆ ಮಾಡ್ತಿರಲ್ಲ, ಅಂದರೆ ಮನಸ್ಸು ಮತ್ತು ಬುದ್ಧಿಯೆಲ್ಲ ಮಲಗಿದ್ದಾಗ ತಾನು ಎಚ್ಚರವಾಗಿ ಇರ್ತಾನೆ, ಅವನಿಗದು ತಟ್ಟಿರಲ್ಲ. ಅದು ಯಾರು ಅರಿತಾನೋ ಅವನು ನಿಜವಾದ ತಿಳಿದವನು ಅನ್ನೋ ಅರ್ಥ. ಮತ್ತೆಲ್ಲರೂ ಅಜ್ಞಾನದಲ್ಲಿ ಮುಳುಗಿದ್ದಾಗ ತಾನು ಜ್ಞಾನದಲ್ಲಿ ಎಚ್ಚರವಾಗಿರುವವನು ಅವನು. ಹಲವಾರು ರೀತಿಯಲ್ಲಿ ಅದನ್ನು ವಿವರಣೆ ಮಾಡ್ಬೋದು. ಅದು ಮತ್ತೊಂದು ಸಂಚಿಕೆಯಲ್ಲಿ ವಿವರಣೆ. ಅದಕ್ಕೆ ಅಂತಲೇ ಸ್ವಪ್ನ, ಎಚ್ಚರ, ನಿದ್ದೆ, ಕನಸು ಈ ಸ್ಥಿತಿಗಳ ಬಗ್ಗೆ ಮಾತಾಡೋಣ. ಸೊ ಇದು ಒಂದು ಬೇಸಿಕ್ ಇಂಟ್ರೊಡಕ್ಷನ್ ಅಷ್ಟೆ. ಕನಸಿನ ಎಚ್ಚರ ಮರೆಸಿದನ, ಮೆಚ್ಚ ಮಾಡಿ ಹುಚ್ಚ ಹಿಡಿಸಿದನ. ಹೋದ್ಸಲ ಯಾವುದೊಂದು ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ, ಹರಿನಾಮವೆನ್ನುವ ಹುಚ್ಚು ನೆತ್ತಿಗೇರಿತು ಅನ್ನೋ ಒಂದು ಸಾಲನ್ನ. ಹಾಗೆ ಇದು ಹುಚ್ಚಿದು, krishna ಇಲ್ಲಿ ನಲಿತಾನೆ ತಾಂಡವ ಅಂತೆಲ್ಲ ಹುಚ್ಚನಾದ್ರೆ ಮಾತ್ರ ಕುಣಿಯೋದಕ್ಕೆ ಸಾಧ್ಯ. ಪರಮಹಂಸರು ಅಷ್ಟೇ ಅಂತೆ. ಇವತ್ತು ಪರಮಹಂಸರ ಬಗ್ಗೆ ಕೇಳಕ್ ಚಂದ, ಕತೆಗಳು ಕೇಳ್ತಿದ್ವಿ. ಜೊತೆಗಿದ್ದಿದ್ರೆ ಮೇ ಬಿ ಅವ್ರನ್ನ ಅರ್ಥ ಮಾಡ್ಕೊಳ್ತಿದ್ರೆ ಅವ್ರು ಓಡೋಗ್ಬಿಡ್ತಿದ್ರೆ, ನಾವು ಜೊತೆಗಿರಕ್ಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ನಿಂತಲ್ಲೇ ಸುಮ್ಮನೆ ಹಿಂಗೆ ನಿಂತ್ಬಿಟ್ರೆ ಮುಗೀತು, ತುಂಬ ಹೊತ್ತು ಹಾಗೆ ಹಾಗೆ ಇದ್ಬಿಡ್ತಿದ್ರು, ಸಮಾಧಿಲಿ ಇರ್ತಿದ್ರು. ಇಲ್ಲ ನಡ್ಕೊಂಡು ಹೋಗ್ತಾ ಹೋಗ್ತಾ ಇದ್ದಕ್ಕಿದ್ದಾಗೆ ರಸ್ತೆಯಲ್ಲೇ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ಬಿಡೋರು. ಕಷ್ಟ ಆಗ್ತಿತ್ತು ಅಷ್ಟೆಲ್ಲ ಟ್ರಾಫಿಕ್ ಮಧ್ಯ ಅವ್ರ ಹಾಗೆ ಕುಣಿಯೋಕೆ ಶುರು ಮಾಡಿಬಿಟ್ರೆ ತಡೆದು ಹಿಡಿಯೋದು ಕಷ್ಟ ಆಗ್ತಿತ್ತು. ಮೀರಾಬಾಯಿನ ಕಷ್ಟ ತಡೆದು ಹಿಡಿಯೋದಕ್ಕೆ, ಯಾಕಂದರೆ ಸ್ವಚ್ಛಂದವಾಗಿ ಭಗವಂತನ ನಾಮಸ್ಮರಣೆ ಮಾಡ್ತಿದ್ದವಳು. ನೂರಾರು ಜನ ಕೂತ್ಕೋಬೇಕು, ಕೇಳಬೇಕು, ಆಗ ಮಾತ್ರ ಹಾಡಬೇಕು ಅಂತ ಹಾಡಿದ್ದಲ್ಲ, ಪ್ರದರ್ಶನಕ್ಕಿಟ್ಟಿದ್ದಲ್ಲ ಅದು. ಅದು ಸುಮ್ಮನೆ ಹರಿ ಪ್ರತಿ ಕ್ಷಣವೂ ಸುಮ್ಮನೆ ಅವನ ಗಾನದಲ್ಲೇ ಅವನನ್ನು ಹೊಗಳ್ತಾ ಕೊಂಡಾಡ್ತಾ ಅವನನ್ನೇ ಸ್ಮರಿಸ್ತಾ ಉದ್ಗಾರವಾಗಿ ಬಂದದ್ದು ಮೀರಾಬಾಯಿಯ ಕೀರ್ತನೆಗಳು. ಹಾಗಾದೊಂದು ಹುಚ್ಚು, ಸದಾ ಭಗವಂತನಲ್ಲೇ ನೆಲೆಸಿರುವುದು ಒಂದು ಹುಚ್ಚು. ಸೂಫಿಗಳದನ್ನು ಅಮಲು ಅಂತಾರೆ. ಎಲ್ಲವೂ ಒಂದೇ ಕೊನೆಗೆ, ಅವರವರ ಭಾಷೆಯಲ್ಲಿ ಅವರವರ ರೀತಿಯಲ್ಲಿ ಹೇಳಿದ್ದ ಹೊರತು ಕೊನೆಗೆಲ್ಲ ಆ ಭಾವ ಏನಿದೆ, ಆ ಅನುಭವ ಏನಿದೆ ಅದೆಲ್ಲ ಒಂದೇ. ಮೆಚ್ಚ ಮಾಡಿ ಹುಚ್ಚ ಹಿಡಿಸಿದನ ಸತ್ಯ ಸದ್ಗುರು ವಿರೂಪಾಕ್ಷನ. ಇಲ್ಲಿ ವಿರೂಪಾಕ್ಷ, ಆ ಸ್ವಾಮಿಯ ಹೆಸರೇ ವಿರೂಪಾಕ್ಷ, ಮತ್ತಿಲ್ಲಿ ವಿರೂಪಾಕ್ಷ ಸತ್ಯ ಸದ್ಗುರು ವಿರೂಪಾಕ್ಷ ಅಂತ. ಅಂದ್ರೆ ಯಾರು ಗುರುವಾಗಿದ್ದನೋ ವಿರೂಪಾಕ್ಷ ಒಳಗಿನ ಕಣ್ಣು, ಸತ್ಯ ಸತ್ ಗುರು, ನಿಜವಾದ ಗುರು ಅವನು ಒಳಗಿರುವ ಕಣ್ಣು, ಆ ಅವನನ್ನು ಇವನು ತೋರಿಸ್ತಾ ಇದ್ದಾನೆ. ಯಾವುದು ಮೆಚ್ಚ ಮಾ ಮೆಚ್ಚ ಮಾಡಿ ಹುಚ್ಚ ಹಿಡಿಸಿದನ ಸತ್ಯಗುರು ವಿರೂಪಾಕ್ಷನ. ಆ ನನ್ನ ಒಳಗಿರೋ ಸತ್ ಚಿತ್ ಆನಂದಮಯವಾದ ವಿರೂಪಾಕ್ಷ ಏನಿದ್ದಾನೆ ಅವನ ಹುಚ್ಚು ಇವನು ಹಿಡಿಸಿದಾನೆ. ಹೊರಗಿಂದ ಗುರುವಿನ ಹೆಸರು ವಿರೂಪಾಕ್ಷನೇ, ಒಳಗಿರುವನು ವಿರೂಪಾಕ್ಷನೇ, ನಮ್ಮೊಳಗಿರುವವನು. ಹಾಗಾಗಿ ಅವಳು ಆದರ ಮಾಡಿದ್ದು ಒಳಗಿರುವ ವಿರೂಪಾಕ್ಷನ ಜೊತೆಗೆ ತನ್ನೊಳಗಿರುವ ವಿರೂಪಾಕ್ಷ, ಎಲ್ಲರಲ್ಲೂ ವಿರೂಪಾಕ್ಷ ಇರ್ತಾನೆ, ಅದನ್ನ ನಾವು ಕಂಡ್ಕೊಂಡಿರಲ್ಲ ಅಷ್ಟೇ. ಒಳಗಿರುವ ವಿರೂಪಾಕ್ಷ, ನಮ್ಮೊಳ ನಮ್ಮೊಳಗೆ ಇರುವಂತಹ ವಿರೂಪಾಕ್ಷನ ಹುಚ್ಚು ಗುರು ಹಿಡಿಸಿದಾನೆ. ಹೊರಗಿನ ವಿರೂಪಾಕ್ಷ ನಮ್ಮೊಳಗಿನ ವಿರೂಪಾಕ್ಷನ ಹುಚ್ಚನ್ನ ಹಿಡಿಸಿದಾನೆ. ಜಾರತನದಿ ಜಾಣನಗ ಕಾಡಿದನ, ಜಾತಿಯ ಭೇದವ ಹೇಳಿದನ. ಇಲ್ಲಿ ಜಾತಿ ಭೇದ ಅಂದ್ರೆ ಈ ಜಾತಿಯಿಂದ ಇಲ್ಲಿ ಹುಟ್ಟಿಂದ ಬಂದು ಹುಟ್ಟ ಮೇಲೆ ನಮಗೆ ಅಂಟ್ಕೊಂಡಿರುತ್ತಲ್ಲ, ಆ ನನ್ನ ಮೇಲೆ ಸಂಸ್ಕಾರ, ಹೆಸರು, ಕುಲ, ಗೋತ್ರವೆಲ್ಲ ನಮ್ಮ ಮೇಲೆ ಹೇರಿರುತ್ತೆ. ಸಮಾಜ ಆಗಲಿ ಮನೆ ಆಗಲಿ ಹೇರಿರುತ್ತೆ. ಇದು ಯಾವ ರೀತಿ ಹೇರಲ್ಪಟ್ಟಿತು, ಇದರ ಮೂಲ ಏನು, ಅದರಿಂದ ಬಿಡಿಸ್ಕೊಳ್ಳೋದು ಹೇಗೆ ಅಂತ. ಜಾತಿ ಬರೋದು ನನ್ನ ಹುಟ್ಟಿದ ಮೇಲೆ ಈ ಇಲ್ಲಿ ಬರುತ್ತೆ, ಮೇಲ್ ಜಾತಿ ಕೀಳು ಜಾತಿ ಅಂಥದ್ದು ಇಂಥದ್ದು ನಾವು ಹುಟ್ಟಿದ ಮೇಲೆ ನಮ್ಮ ಮೇಲೆ ಹೇರಲ್ಪಡೋದು. ಆದರೆ ಯಾವ ನಿಜವಾಗ್ಲೂ ಹುಟ್ಟೋದೇ ಇಲ್ವೋ, ಸದಾಕಾಲ ಇದ್ದಾನೋ, ಜನ್ಮರಹಿತ ಅವ ಜಗಪಾಲನ.
ಅವನಿಗೆ ಹುಟ್ಟೇ ಇಲ್ಲ. ಅವನಿಗೆ ದೇಹದಲ್ಲಿ ಬಂದಿರಬಹುದೇ ಹೊರತು ಯಾರು ದೇಹವನ್ನು ಪ್ರವೇಶ ಮಾಡಿದ್ದನೋ ಅವನಿಗೆ ಹುಟ್ಟೇ ಇಲ್ಲ. ಅಂಥವನ ಬಗ್ಗೆ ಇಲ್ಲಿ ಗುರು ಹೇಳ್ಕೊಡ್ತಾ ಇದ್ದಾನೆ. ಸುಜ್ಞಾನ ಸುಜಾತ ಸುಶೀಲನ ಐಕ್ಯದೊಳನುಭವ ತಿಳಿಸಿದನ, ಜ್ಞಾನಾತ್ಮದೊಳಗೆ ಅಡಕಾದನ. ಯಾರು ಸುಜ್ಞಾನನಾಗಿದ್ದನೋ ಅವನೇ ಸುಶೀಲನಾಗಿದ್ದನೋ, ಇವನ ಎಲ್ಲರ ಬಗ್ಗೆ ಸುಜ್ಞಾನ ಸುಜಾತ ಸುಶೀಲ ಇದರಲ್ಲೆಲ್ಲ ಐಕ್ಯನಾದವನ ಬಗ್ಗೆ ಇಲ್ಲಿ ಗುರು ಹೇಳ್ಕೊಡ್ತಾ ಇದ್ದಾನೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದಾನೆ. ಆ ಮಾರ್ಗದಲ್ಲಿ ಅದರ ಅನುಭವವನ್ನ ಕೊಡಿಸ್ತಾ ಇದ್ದಾನೆ. ಅಂಗಲಿಂಗದ ಸಂಘ ಬಿಡಿಸಿದನ, ನಿಸ್ಸಂಗ ನಿರಾಳ ಮಾಡಿದನ. ನಮಗೆ ಈ ಅಂಗ ಮತ್ತು ಲಿಂಗ, ನನ್ನ ನನ್ನ ನಾನು ದೇಹ ಮತ್ತು ದೇಹಾಭಿಮಾನ, ನಾನು ಇದೇ ಅಂತ ಅನ್ಕೊಂಡಿದ್ದೀನಲ್ಲ, ಇದೆಲ್ಲದರಿಂದ ಬಿಡಿಸ್ತಾನವನು. ಅಂಗಲಿಂಗದ ಸಂಘ ಬಿಡಿಸಿದನ. ಇದೆಲ್ಲವೂ ನಾನು, ನನ್ನ ಗಂಡು, ನನ್ನ ಹೆಣ್ಣು ಅನ್ನುವಂಥದ್ದಾಗಿರ್ಬೋದು, ನಾನು ಶ್ರೀಮಂತ ಮತ್ತೊಂದು, ಇದೆಲ್ಲ ರೀತಿ ಅಂಟ್ಕೊಂಡಿರ್ತೀವಲ್ಲ ದೇಹಕ್ಕೆ. ಈ ಅಂಗಲಿಂಗ ಸಂಘದ ಬಿಡಿಸಿದನ. ಈ ದೇಹ ಮತ್ತು ದೇಹದ ಅಭಿಮಾನ, ನಾನು ಈ ದೇಹ ನಾನು ಅಲ್ಲ, ನನ್ನದು ಅಲ್ಲ ಅನ್ನುವ ಭಾವನ್ನ ಮೂಡಿಸ್ತಾ ಅಂಗಲಿಂಗದ ಸಂಘ ಬಿಡಿಸತನ, ಈ ದೇಹಾಭಿಮಾನವನ್ನು ಬಿಡಿಸ್ತಾನೆ. ನಿಸ್ಸಂಗ ನಿರಾಳ ಮಾಡಿದನ. ಯಾವಾಗ ನಾವು ಈ ನಾನು ನನ್ನದನ್ನು ಬಿಡ್ತೀವಿ, ತಾನಾಗೆ ನಿರಾಳ ಆಗ್ತೀವಿ, ಹಗರ ಆಗ್ತೀವಿ. ಇಲ್ಲ ಅಂದರೆ ಅದಕ್ಕೆ ಅಂಟ್ಕೊಂಡೇ ಇಟ್ಕೊಂಡು ಅಂಟ್ಕೊಂಡು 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 ನಾವು ತಳಮಳಗೆ ಒಳಗಾಗ್ತಿರ್ತೀವಿ. ಯಾಕೆಂದರೆ ಇದು ಪ್ರತಿಕ್ಷಣ ಬದಲಾವಣೆಗೆ ಒಳಗಾಗ್ತಿರುವಂತಹ ವಿಷಯ. ಆದ್ರಿಂದ ಅದು ಬದಲಾವಣೆ ಜೊತೆಗೆ ನಮ್ಮ ಮನಸ್ಸು ತಳಮಳಗೊಳ್ತಿರುತ್ತೆ. ಆಗ ನಮಗೆ ನಮ್ಮ ಮನಸ್ಸು ಭಾರವಾಗ್ತಾ ಹೋಗುತ್ತೆ. ಯಾವಾಗ ಇದೆಲ್ಲವೂ ಬದಲಾಗ್ತಿರುತ್ತೆ, ಇದರ ಒಳಗೆ ಬದಲಾಗದಿರೋದು ಒಂದಿದೆ ಅಂತ ನಮಗೆ ಅರಿವು ಮೂಡುತ್ತೆ. ಅದನ್ನು ಹುಡುಕೊಂಡು ಹೋಗ್ತಾ ಇದಕ್ಕೆ ಹೆಚ್ಚು ಮಹತ್ವವನ್ನು ಕೊಡದೆ ಜೀವನವನ್ನು ಸಾಗಿಸ್ಲಿಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಗಮನ ಕೊಟ್ಟು ಹೆಚ್ಚು ಅಂಟಿಕೊಳ್ಳದೆ ಈ ಬದಲಾಗುತ್ತಿರುವುದರ ಒಳಗಿರುವಂತಹ ಶಾಶ್ವತ ನೆಲೆ ಅದರ ಕಡೆ ಮನಸ್ಸು ಮಾಡಿದಾಗ ತಾನಾಗಿ ಮನಸ್ಸು ನಿರಾಳ ಆಗುತ್ತೆ. ಶಿವಲಿಂಗ ಶಂಭೋ ರಸಿಕನ ಎನ್ನ ಅಂಗದೊಳಗೆ ಅಡಗಿ ಬಯಲಾದನ. ನಮ್ಮಲ್ಲೇ ಇರುವಂತಹ ಏನು ಶಿವ ಇದ್ದಾನೆ, ಅವನು ಬಯಲಾಗ್ತಾನೆ. ಶಿವಲಿಂಗ ಶಂಭೋ ರಸಿಕನ ಎನ್ನಂಗದೊಳಗೆ ಅಡಗಿ ಬಯಲಾದನ. ಶಿವಲಿಂಗ ಶಂಭೋ ರಸಿಕನ ರಸ ಅಂದ್ರೆ ಆನಂದಮಯ ಮಯವಾದಂತಹ ಚಿದ್ರಸ, ಆ ಆನಂದ ರಸವನ್ನ ತನ್ನಲ್ಲೇ ಇದೆ, ಅದು ಯಾವಾಗಲೂ ಸುರಿತಿದೆ. ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ. ನನ್ನಲ್ಲೇ ಸೋರ್ತಾ ಇದೆ, ನಂಗೆ ಅದು ಗೊತ್ತಿಲ್ಲ ಅಷ್ಟೇ. ಇಲ್ಲೇ ಇದ್ದ ನನ್ನ ನನ್ನನ್ನು ತಿಳಿಯೋಕ್ಕೂ ಮುಂಚೆ ನೀ ಎಲ್ಲಿದ್ದೆಯ್ಯ, ನನ್ನೊಳಗೆ ಇದ್ದನಯ್ಯ ಅಂತ ಹೇಗೆ ವಚನಕಾರ ಹೇಳ್ತಾನೆ, ನನ್ನೊಳಗೆ ಇದ್ದ, ಅವನು ಅಡಗಿದ್ದ, ಕಾಣಿಸಿಲ್ಲ ಅಷ್ಟೇ. ಗುರು ಅದನ್ನ ಕಾಣಿಸೋಂಗೆ ಮಾಡಿದೆ. ಯಾಕೆಂದ್ರೆ ನನಗೆ ವಿರೂಪಾಕ್ಷವನ್ನ ಕೊಟ್ಟ, ಅದನ್ನು ನೋಡೋದಕ್ಕೊಂದು ವಿಶೇಷವಾದ ಕಣ್ಣನ್ನು ಕೊಟ್ಟ. ಆಗ ನನ್ನೊಳಗೆ ಬಯಲಾದ ಶಿವ ಇನ್ನೆಲ್ಲೂ ಇಲ್ಲ, ನನ್ನಲ್ಲೇ ಇದ್ದ, ಅವನು ಬಯಲಾದ. ಗುರು ಬಿದನೂರ ವಿರೂಪಾಕ್ಷನ ಆತನ ಉದರದಿ ಮಡಿವಾಳ ಜನಿಸಿದನ. ನೋಡಿ ಎಷ್ಟು ಚೆನ್ನಾಗಿದೆ, ಹೊರಗಿನವ್ರಿಗೆ ಅದು ಹಾದ್ರ ಹಾದ್ರ ಅಂತ ಅನ್ಸುತ್ತೆ. ಆ ಸ್ವಾಮೀಜಿಯಿಂದ ಈಕೆಗೆ ಬಿದನೂರು ಗೌರಮ್ಮಂಗೆ ಮಡಿವಾಳ ಹುಟ್ಟದ ಅಂತ ಅವರು ಅಂತಾರೆ. ಆದರೆ ಈಕೆ ಹೇಳ್ತದ್ದು ತನ್ನ ಉದರದಲ್ಲಿ ಹುಟ್ಟಿಲ್ಲ ಮಡಿವಾಳ, ಗುರುವಿನ ಉದರದಲ್ಲಿ ಹುಟ್ಟಿದ ಹುಟ್ಟಿದ ಅಂತ ಹೇಳ್ತಾಳೆ. ಇದು ತುಂಬಾ ಮಾರ್ಮಿಕವಾದದ್ದು. ಮಡಿವಾಳನ ಮಗು ಹುಟ್ಟಬೇಕಿರೋದು ಈಕೆಯ ಹೊಟ್ಟೆಯಲ್ಲಿ, ಅದಕ್ಕೆ ಅದು ಹಾದರ ಅಂತ ಹೇಳುದು. ಈಕೆಯ ಹೊಟ್ಟೆಯ ಹುಟ್ ಹುಟ್ಟಿದ್ದಕ್ಕೇನೆ ಮಗು ಅದು ಹಾದರ ಅಂತ ಒಂದು ಅನೈತಿಕವಾಗಿ ಹುಟ್ಟಿದ ಮಗು ಅಂತ. ಆದ್ರೆ ತತ್ವಪದ ಬೇರೆನೇ ಹೇಳ್ತಾ ಇದೆ, ಆತನ ಉದರದಿ, ತನ್ನ ಉದರದಲ್ಲಲ್ಲ. ಇಲ್ಲಿ ಬಿದನೂರು ಗೌರಮ್ಮನ ಬಿದನೂರು ಗಂಗಮ್ಮನ ಉದರದಲ್ಲಿ ಹುಟ್ಟಿಲ್ಲ ಮಡಿವಾಳ, ಗುರುವಿನ ಹೊಟ್ಟೆಯಲ್ಲಿ ಅಂತ. ಗುರುವಿನ ಒಳಗಡೆ ಮೂಡಿದಂತಹ ಸತ್ಯವೇನಿದೆ ಅದು ನನ್ನಲ್ಲಿ ಆಮೇಲೆ ಮೂಡ್ತು. ಮೊದಲು ಅವನಲ್ಲಿ ಮೂಡಬೇಕು, ಮೊದಲು ಅವನ ಸತ್ಯವನ್ನ ಕಂಡುಕೊಂಡಿರ್ಬೇಕು. ಅವನು ಮೊದಲು ಅವನು ಗುರು ಉಪದೇಶದಲ್ಲಿ ನೀಡುವಂತಹ ಮಂತ್ರವನ್ನು ಅವನು ಮೊದಲು ಸಿದ್ಧಿ ಮಾಡ್ಕೊಂಡಿರ್ಬೇಕು. ತಾನೇ ಸಿದ್ಧಿ ಮಾಡಿಕೊಳ್ಳದೆ ಗುರು ಶಿಷ್ಯನಲ್ಲಿ ಬೀಜ ಮಂತ್ರವನ್ನ ಬಿತ್ತೋದಕ್ಕಾಗಲ್ಲ, ಸತ್ಯವನ್ನ ಬಿತ್ತೋದಕ್ಕಾಗಲ್ಲ. ಹಾಗಾಗಿ ಮೊದಲವನಲ್ಲಿ ಮೂಡಬೇಕು. ಇದಕ್ಕೆ ಪೂರಕವಾಗಿ ಶಿಶುನಾಳ ಶರೀಫರ ತತ್ವಪದದಲ್ಲಿ ಇದಕ್ಕೊಂದು ಉಲ್ಲೇಖ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ಶಿಶುನಾಳ ದೀಶಗುರು ತನ್ನೊಡಲೊಳು ವಶವಾದ ಸೂತ್ರವನ್ನು ನಸು ನಗುತ್ತಲೇ ತೆಗೆದೆಲ್ಲಿಯೇ ತೊಡಿಸಿದ ಉಸಿರಿದ ಮಂತ್ರವ ಹೊಸಬನ ಮಾಡುತ್ತಾ ಹಾಕಿದ ಜನಿವಾರವ. ಇಲ್ಲಿ ಹೇಳ್ತಾರೆ ನೋಡಿ, ತನ್ನೊಡಲೊಳು ವಶವಾದ ಸೂತ್ರವನ್ನು, ಇಲ್ಲೂ ಒಡಲು ಅಂತಾನೆ ಹೇಳ್ತಾರೆ. ನನ್ನೊಳಗೆ, ಗುರುವಿನ ಒಳಗೆ ಆ ಗುರು ದೀಕ್ಷೆಯಲ್ಲಿ ಗುರು ಮಾರ್ಗವನ್ನು ಪ್ರವೇಶ ಮಾಡುವಾಗ ಯಾವ ಬೀಜ ಮಂತ್ರವನ್ನು ಕೊಡ್ತಾನೆ, ತನ್ನೊಡಲೊಳು ವಶವಾದ, ಅವನಲ್ಲಿ ಮೊದಲು ಅದು ವಶವಾಗಿರ್ಬೇಕು, ಅವನಲ್ಲಿ ಮೊದಲು ಅದು ಬೀಜ ಬಿತ್ತನೆಯಾಗಿ ಅಂಕುರವಾಗಿರ್ಬೇಕು, ಅವನಲ್ಲದು ಬೆಳೆದಿರಬೇಕು. ಬೀಜ ಮಂತ್ರ ಬಿತ್ತನೆಯಾಗಿ ಜ್ಞಾನವೆಂಬ ಮರ ಯಾವಾಗ ವೃಕ್ಷ ಬೆಳೆಯುತ್ತೆ ಆಗ ಅದು ಅದು ಶಿಷ್ಯನಲ್ಲಿ ಅದು ಹಣ್ಣಾಗಿ ಅಲ್ಲಿ ಮತ್ತಲ್ಲಿ ಬೀಜ ಬಿತ್ತನೆ ಆಗೋದಕ್ಕೆ ಸಾಧ್ಯ. ಹಾಗಾಗಿ ಅದು ಹಾದರ, ಗುರು ಬೀಜ ಬಿತ್ತನೆ ಮಾಡ್ತಾನೆ ಶಿಷ್ಯನಲ್ಲಿ, ಹಾಗದು ಹಾದರ ಅಂತ ಈ ರೀತಿಯಾಗಿ ಅದನ್ನ ಹೇಳ್ತಾ ಹೊರಗಿನಿಂದ ನೋಡೋದಕ್ಕದು ಅಶ್ಲೀಲವಾಗಿ ಕಾಣುತ್ತೆ ನಿಮಗೆ, ಅದು ಸಮಾಜದ ನಾರ್ಮ್ಸ್ ಒಳಗಡೆ ಸೇರೋದಿಲ್ಲ. ನಿಮ್ಮ ಪ್ರಕಾರ ಗುರು ಗುರು ಜೊತೆಗೆ ನಾನು ಸೇರಿ ನನ್ನ ಒಡಲಲ್ಲಿ ಮಡಿವಾಳ ಹುಟ್ಟಿದ ಅನ್ಕೊಂಡಿದ್ದೀರಾ? ಇಲ್ಲ, ಮಡಿವಾಳ ಹುಟ್ಟಿದ ಮೊದಲು ಗುರುವಿನ ಉದರದಲ್ಲಿ, ಅವನ ಉದರದಲ್ಲಿ ಮೊದಲು ಆ ಬೀಜ ಮಂತ್ರ ಏನಿದೆ ಅದು ಅಲ್ಲಿ ಮೂಡಿದೆ. ಅದಕ್ಕೆ ತನ್ನೊಡಲೊಳು ವಶವಾದ ಸೂತ್ರವನ್ನು ನಸು ನಗುತ್ತಲೇ ತೆಗೆದು ಎಲ್ಲಿಯೇ ತೊಡಿಸಿದ ಉಸುರಿದ ಮಂತ್ರವು ಹೊಸಬನ ಮಾಡುತ್ತಾ. ಇದು ಅದ್ಭುತ. ಹಾಕಿದ ಜನವಾರವ ಮನ್ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ತುಂಬ ಅದ್ಭುತವಾದ ತತ್ವಪದ. ಇಲ್ಲಿ ಎಷ್ಟು ಚೆನ್ನಾಗಿ ಗಂಗಮ್ಮ ಹೇಳ್ತಾರೆ ನೋಡಿ, ಗುರು ಬಿದನೂರ ವಿರೂಪಾಕ್ಷನ ಆತನ ಉದರದಿ ಮಡಿವಾಳ ಜನಿಸಿದನ. ಅಲ್ಲಿ ಹುಟ್ಟಿದ್ದು ಮಡಿವಾಳ ಅಂದ್ರೆ ದ್ವಿಜನಾಗಿ ಮತ್ತೊಮ್ಮೆ ಹುಟ್ಟಬೇಕಾದ್ರೆ ಮಗು ಹುಟ್ಟಿದ ಮೊದಲು ಅಲ್ಲಿ ಅಲ್ಲಿ ಅವನಲ್ಲಿ ಸತ್ಯ ಸಾಕ್ಷಾತ್ಕಾರವಾಗಿದೆ, ಅದನ್ನ ಗುರು ನನಗೆ ಕೊಟ್ಟಿದ್ದಾನೆ ಅಂತ ಹೇಳ್ತಾ ಇದ್ದಾಳೆ. ಹಾಗಾಗಿ ನಾವೆಲ್ಲರೂ ಶರಣಾಗಬೇಕು ಗುರುವಿನಲ್ಲಿ, ಹೆಣ್ಣಾಗಬೇಕು, ಅವನಲ್ಲಿ ಶರಣಾಗಬೇಕು. ಅವನಿಂದ ನಾವು ಗುರು ಮಂತ್ರವನ್ನ ಪಡೆದು, ಗುರು ಮಾರ್ಗವನ್ನ ಪಡೆದು ನಮ್ಮಲ್ಲಿ ಆ ವಿರೂಪಾಕ್ಷನಿಂದ, ಗುರುವೆಂಬ ವಿರೂಪಾಕ್ಷನಿಂದ ನಮ್ಮೊಳಗಿನ ವಿರೂಪಾಕ್ಷನನ್ನ ಕಂಡುಕೋಬೇಕು ಅಂತ ಹೇಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.